ಹೇಳಿ ಒಟ್ಟು ಸಂತೋಷ ಹಳ್ಳಿಕಾರ ಒಡೆಯಲ್ಲ ಅಂತ ಇವ್ರು ಹೇಳ್ತಾರಲ್ವಾ ನಾವು ನಮ್ಮ ಇನ್ನೊಂದ್ ಮಾಡಿಲ್ಲ ಎತ್ಕೊಂಡಿದ್ ಮಾಡಿಲ್ಲ ಅವರ ಓಟ್ ಹಾಕಿದ್ರಲ್ಲೇ ಹಾಕಿದ್ರು ಯಾಕೆ ಹಳ್ಳಿ ಕಾರ್ ಒಳತ್ವ ಹೇಳ್ತಾರಲ್ವಾ ಹಳ್ಳಿ ಕಾರ್ಯ ಅಂತ ಈಚೆ ಇದ್ದ ಕೇಳಿಕ್ ಆಯ್ತಿಲ್ಲ ಮೂರ್ ವರ್ಷದಿಂದಾನೆ ಬಂದವನು ಯಾರೋ ಹಳ್ಳಿ ಕಾರ್ಯ ಸಂತೋಷ ಅನ್ನೋ ನಾ ಮೂರ್ ವರ್ಷದಿಂದ ಕರ್ಸಿದ್ರಲ್ವಾ ಮೂರ್ ವರ್ಷ ನಾಲ್ಕು ವರ್ಷ ಆಯ್ತು ಅವನು ಈಚಕ್ ಬಂದ್ ಯಾರೋ ಸಂತೋಷಣ ತಪ್ಪಾಯ್ತು ಅವ್ನು ನಾಲ್ಕು ವರ್ಷದಿಂದ ಇವ್ರು ಯಾರು ಇರ್ಲಿಲ್ವಾ ಎಲ್ಗೋಗಿದ್ರು ಯಾಕೆ ಕೇಳಲಿಲ್ಲ ನೀನು ಹಳ್ಳಿ ಕಾರ್ ಸಂತೋಷ ಅಲ್ಲ ಕಣಪ್ಪ ಬೆಂಗ್ಳೂರ್ ರೇಸ್ ಮಾಡ್ತೀವಿ ನೀನು ಮಾಡಬೇಡ ನೀನು ಹಳ್ಳಿ ಕಾರ್ ಅಲ್ಲ ಇನ್ನೊಬ್ಬ ಅಲ್ಲ ಮತ್ತೊಮ್ಮ ಕೇಳಬಾರ ಇತ್ತು ಬೆಂಗಳೂರು ರೇಸಿಗೆ ಬರ್ಬಾರಾಗಿತ್ತು ದೊಡ್ಡ ದೊಡ್ಡ ವೇದಿಕೆ ಸಾವಿರಾರು ಜನ ಕೋಟಿ ಆರು ಜನ ಸೇರಿದ್ರಲ್ಲ ಮೂರು ದಿನ ಮಾಡ್ದ ಹಸಿನ ರೇಸ್ ಒಂದಿನ ಗೂಳಿ ರೇಸ್ ಒಂದ ದಿನ ಹಳ್ಳಿ ಕಾರ್ ಅನ್ನಕ್ಕೆ ಒಂದ್ ಮಾಡ್ದ ಚಿನ್ನ ಮುಡಗ್ದ ಬೆಳ್ಳಿ ಮುಡಗ್ದ ದುಡ್ಡು ಮುಡಗ್ದ ಮೂರ್ ಮಡಗ್ದ ಎಂತ ಹಳ್ಳಿ ಕಾರ್ ಗುಳಿಗೆ ಮಡಿದ ನಾವು ಬಿತ್ತಿರೋರು ಒಂದು ರೇಸು ಕರೀಲಿ ಅಲ್ಲಿಂದ ಕಾರ್ ಹಾಕ ಬರ್ತಾನೆ ಒಬ್ನೇನೆ ಕರ್ರಿ ಇವತ್ತಿನ ಕರ್ರಿ ಯಾರು ಎಮ್ ಎಲ್ ಎ ಬರಲ್ಲ ಎಂ ಪಿ ಬರ ಬರ್ತಾನೆ ಅವ್ರಿಗೆ ಏನೇನಾಗಬೇಕು ಒಬ್ಬನೇ ಬರೋದು ಯಾರು ಕರ್ಕೊ ಬರಲ್ಲ ಐದ್ ಸಾವಿರಕ್ಕ ಏನೋ ಐದ್ ಸಾವಿರ ಅಂತ ಏನೋ ಕೊಡ್ತಾನೆ ಅದ್ರ ಸಾಕಿ ಬೆಳೆಸಿ ಏನೋ ಯಾರಿಗೂ ಗೊತ್ತಾಗಲ್ಲ ಅದು ಸ್ಟೇಜ್ ಮೇಲೆ ಗೊತ್ತಾಗಲ್ಲ ಇನ್ನೊಂದಿಲ್ಲ ಆ ತರ ಕೊಟ್ಬೋದೈತಾನೆ ಅವನು ಯಾಕೆ ನಿಮಿಷ ಒಂದ್ ನಿಮಿಷ ಕೇಳ್ರಿ ಎಲ್ಲರೂ ಮಾತಾಡಿ ಎಲ್ಲ ಹಿಡಿಯಾಕಲ್ಲವರು ಮಾತಾಡಿ ಸಮಾಧಾನ ನಿಮ್ ತರ ನಮ್ಗೆ ಇದ್ ಬರುತ್ತೆ ಸರಿ ನಿಮಿಷ ಸರಿಗೂ ಮಾತಾಡೋದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಎಲ್ಲಾ ಕಥೆ ಹೇಳ್ಬಿಡಿ ಪಾಟೀಲ್ ಇದ್ ಮಾಡ್ಯಾರ ಮನೆ ಸುದ್ದಿಗೋಷ್ಠಿ ಮಾಡಿ ಅವರಿಗೆ ಈ ರೀತಿ ಬಿರುದ್ ಕೊಡೋದು ತಪ್ಪು ಅವರು ವೈಯಕ್ತಿಕವಾಗಿ ಕರ್ಕೊಳ್ಳಿ ನಾವು ಮಂಡ್ಯ ಜಿಲ್ಲೆಯಲ್ಲಿ ನಾವು ಅದನ್ನೇ ಹೇಳ್ತಾ ಇರೋದು ಅವರು ಅದಕ್ಕೆ ಬೇಡ ಒಂದು ಹಳ್ಳಿಕಾರ ಒಡೆಯ ಯೋಗ್ಯತೆ ಇಲ್ಲ ಅಂತ ಹೇಳ್ತಾ ಇರಲ್ವ ನಾವ್ ಹೇಳ್ತಾ ಇದೀವಿ ಒಂದು ಹಳ್ಳಿಕಾರ ಒಡೆಯನೆ ಕಿಂಗ್ ಆಫ್ ದ ಕಿಂಗ್ ಕಿಂಗ್ ಮೇಕರ್ ಯಾವ ಅಂತ ನಾವ್ ವಾದ ಮಾಡ್ತೀವಿ ಏನ್ ಕಂಡ್ರೆ ನಮ್ಗೆ ಹೊಂದಿಸೋಣ ಫೋನ್ ಮಾಡಿದಾಗ ಫೋನ್ ಇರ್ತಾರೆ ಅಣ್ಣ ಹಿಂಗ್ ಆಗೈತೆ ಒಂದ್ ದನ ಹುಷಾರ್ ತಪ್ಪು ಮನಗೈತೆ ಡಾಕ್ಟರ್ ಇತ್ತಲ್ಲ ಹನ್ನೆರಡು ಗಂಟೆ ರಾತ್ರಿ ಅವ್ನ ಇರ್ತಾನೆ ಮಗ ಇದ್ ಮಾಡು ಫಸ್ಟ್ ಹಾಕು ಇನ್ನಾಕು ಇನ್ನೊಂದ್ ನಾವು ಹಳ್ಳಿ ಕರ್ ಹೊಡಿ ಅಂತ ಯಾಕೆ ಹೇಳ್ಬಾರ್ದು ನಾವು